ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ಹೇಳಿ ಸರ್, ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿರುವಂಥದ್ದು, Mahindra XUV ಐತ್ರಿ ಇದು 500?
ಹೌದು ಸರ್, ಕಳಿಸಿದ್ದೀನಿ.
ಓಕೆ ಸರ್, ಏನೈತ್ರಿ ಮಾಡಲ್ಲು?
ಸರ್, 2012ನೇ ಮಾಡಲು.
2012 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ತರ್ಡ್ ಓನರ್ ಆಗಿದೆ ಸರ್.
ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ?
ಹೌದು.
ರನ್ನಿಂಗಲ್ಲಿ ಎಷ್ಟು ಆಗೈತೆ ರೀ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
ಓಡಿರೋದಾ?
ಹಾಂ.
97,000 ಏನೋ ಓಡಿದೆ sir.
Okay sir, tyre condition ಎಲ್ಲ ಯಾವ ಥರ ಇಟ್ಕೊಂಡಿರಾ? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಇದು ಟೈರ್ ಐತಲ್ಲ ರೀ, ಎಷ್ಟು ಐತ್ರಿ ಪರ್ಸೆಂಟೇಜು?
70-75% ಇದೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ನು, ಗಾಡಿ ಬಾಡಿ ಏನಪ್ಪಲ್ಲ ಅದು ಕೂಡ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
ಸರ್, ಬಾಡಿ ಲೈನ್ ಅಂತೂ 100% accident free vehicle, dent scratch ಏನೂ ಕೂಡ ಇಲ್ಲ.
ಹ್ಞೂ. ಹ್ಞೂ.
Engine sealed engine, back smoke ಸೈಲೆನ್ಸರಲ್ಲಿ, ಬ್ಯಾಕ್ ಕಂಪ್ರೆಸರ್ ಇರಲಿ, ಆಯಿಲ್ ಲೀಕೇಜ್ ಇರಲಿ, ಆ ಥರ ಏನಿಲ್ಲ, ಚೆನ್ನಾಗೈತೆ ಎಲ್ಲನೂ.
ಹ್ಞೂ. ಆ ಥರ ಏನೂ ಪ್ರಾಬ್ಲಮ್ ಇಲ್ಲ ರೀ, ಇಂಜನ್ ಮಾತ್ರ ಸಿವಿಲ್ ಇಂಜನ್ ಇರುವುದು.
ಇಲ್ಲ ಸರ್. ಹೌದು ಸರ್.
ಓಕೆ, ತಮ್ಮ ಕೈಯಾಗ ಏನು ಕೊಡ್ತಿದ್ರಿ ಸರ್ ಮೈಲೇಜ್?
ಸರ್, ಮೈಲೇಜ್ ಬರುತ್ತೆ ನಿಮಗೆ ಒಂದು 13 ಬರುತ್ತೆ ಸರ್.
13 ತನಕ ಕೊಡ್ತೈತೆ ರೀ?
ಹ್ಞೂ.
ಓಕೆ, ಪೆಟ್ರೋಲ ಡೀಸೆಲ್ ಸರ್ ಇದು ವೇರಿಯಂಟು?
Diesel, diesel.
Okay, ಈ ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ಏನೇನು ಸಿಗ್ತೈತೆ ರೀ ಗಾಡಿ ತೊಗೊಂಡ್ರಿಗೆ ಫೀಚರ್ಸ್?
AC ಐತೆ, ಪವರ್ ಸ್ಟೇರಿಂಗ್ ಇದೆ.
ಹ್ಞೂ.
ನಾಲ್ಕು ಪವರ್ ವಿಂಡೋ ಐತೆ.
ಹ್ಞೂ.
ಏರ್ ಬ್ಯಾಗ್ ಐತೆ ಗಾಡಿಯಲ್ಲಿ.
ಏರ್ ಬ್ಯಾಗ್ ಕೂಡ ಐತ್ರಿ?
ಎಲೆಕ್ಟ್ರಾನಿಕ್ ಸಿಸ್ಟಮ್ ಐತೆ ಸೀಟುದು.
ಹ್ಞೂ.
ಹ್ಞೂ.
ಇದು ಎಲ್ಲ ಪ್ರತಿಯೊಂದು ಕೂಡ ಪ್ರೆಸೆಂಟ್ ವರ್ಕ್ದಾಗೆ ಐತ್ರಿ ಈಗ?
ಹೌದು.
ಓಕೆ.
ರನ್ನಿಂಗ್ ಐತೆ.
ತಮ್ಮದು ಗಾಡಿ ಆಕ್ಸಿಡೆಂಟ್ ಆಗಿರೋದು ಮತ್ತು ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ ಆಗಿರ್ಬೋದು, ಸಣ್ಣ ಪುಟ್ಟ ಮನೆ ಕೆಲಸ, ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ರೀ. ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ ಶುದ್ಧ ಕ್ಲೀನ್ ಆ್ಯಂಡ್ ಕ್ಲಿಯರ್ ಐತ್ರಿ ವೆಹಿಕಲ್. ಹ್ಞೂ.
ಹೌದು ಸರ್, ಚೆನ್ನಾಗೈತೆ.
ಓಕೆ.
ಚೆನ್ನಾಗೈತೆ.
ಸರ್, ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC ಇನ್ಸೂರೆನ್ಸ್ ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ ಗಾಡಿಗೆ?
ಸರ್, FC insurance ನೋಡೋದಾದ್ರೆ FC ಅಂತೂ ಬರೋಲ್ಲ 12 ಮಾಡಲ್ ಅಂದರೆ.
ಹ್ಞೂ.
ಮುಂದಿನ ವರ್ಷ ಅಲ್ಲ, ಮುಂದಿನ ವರ್ಷ ಬರುತ್ತೆ.
ಓಕೆ.
27ರಲ್ಲಿ ಬರುತ್ತೆ FC.
ಹ್ಞೂ ಹ್ಞೂ.
ಇನ್ಸೂರೆನ್ಸು ಲ್ಯಾಪ್ಸ್ ಇದೆ.
ಹ್ಞೂ.
ನಮ್ಮ ರೇಟ್ ಬಂದರೆ ಕಟ್ಕೊಡ್ತೀವಿ, ಇಲ್ಲಾಂದರೆ ಅವ್ರ ರೇಟ್ ಬಂದರೆ ಅವ್ರು ತೊಗೊಳ್ತಾರೆ. ಯಾರು ತಗೊಳ್ತಾರೋ ಅವ್ರು ಕಟ್ಕೋಬೇಕು ಸರ್.
ಓಕೆ ಸರ್, ಇನ್ನು ಡೈರೆಕ್ಟ್ ರೇಟ್ ವಿಷಯ ಬಂದಾಗ ಸರ್, ತಾವು ಏನು ಕೋಟ್ ಮಾಡ್ತೀರಾ ಈ ವೆಹಿಕಲ್ಗೆ ಪ್ರೈಜು?
ಸರ್, ಇದಕ್ಕೆ ₹4,40,000 ಕೋಟ್ ಮಾಡ್ತಾಯಿದ್ದೀನಿ ಸರ್.
₹4,40,000 ತಾವು ಕೋಟಿಂಗ್ ಮಾಡ್ತಾಯಿದ್ದೀರಾ?
ಹೌದು, ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಫೈನಲ್ಲು, ಡೆಡ್ ಫೈನಲ್ ಅಂದರೆ ₹4,10,000 ಕೊಡ್ತೀನಿ ಸರ್.
ಓಕೆ ಸರ್, ಮಾಡಲ್ ಬಂದುಬಿಟ್ಟು 2012 ಐತ್ರಿ Mahindra XUV500. ತಾವು ಓನರ್ ಕೂಡ ಮೂರಾಗಿದ್ದೀರ, ಗಾಡಿ ಯಾರು ತೊಗೊಂತಾರ ಅವರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹೌದು.
ಓಕೆ, ತಾವು ಹೇಳಕತ್ತಿದ ರೇಟು 4,40,000ನಾ?
ಹೌದು.
ನಮ್ಮ ಕಡೆಯಿಂದ ಬಂದವರಿಗೆ 30,000 ರೂಪಾಯಿ ಡಿಸ್ಕೌಂಟ್ ಮಾಡಿದ್ರೂ ಕೂಡ 4,10,000ಕ್ಕೆ ತಾವು ಗಾಡಿ ಕೊಡಕ್ಕೆ ರೆಡಿ ಇದ್ದೀರಾ?
ಹೌದು.
ನಿಮ್ಮ ಗಾಡಿ ತೊಗೊಂಡವ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋಂಥದ್ದು ಏನೋ ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡ್ಬಿಟ್ಟು ಓಡಿಸ್ಕೋಬೋದು ಅವರು.
ಹೌದು ಸರ್, ಹೌದು ಸರ್.
ಓಕೆ ಸರ್, ಗಾಡಿ ಇರುವಂಥ ಲೊಕೇಶನ್ನು?
ಮೈಸೂರು ಸದ್ಗಳ್ಳಿ ಬಸ್ ಡಿಪೋ ಸರ್.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತಲ್ಲ ರೀ?
ಹೌದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ಸರ್. 4.10 ಫೈನಲ್ ರೇಟ್ ಆಗುತ್ತೆ.
ಹ್ಞೂ.
ನಾನು ಆನ್ ಟೇಬಲ್ ಹತ್ರ ಬಂದರೆ ಇನ್ನೂ ಇದರಲ್ಲಿ ಕೂಡ ಏನಾದರೂ ಮಾಡಿಕೊಡ್ತೀರಾ ಹೆಚ್ಚು ಕಡಿಮೆ?
ಮಾಡೋಣ ಸರ್, ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊ ಬಂದರೆ ಇನ್ನೊಂದು 2-3 ಸಾವಿರ, 5,000 ಸರ್ ಹೆಚ್ಚು ಕಮ್ಮಿ ಮಾಡಿಕೊಡೋಣ ಸರ್.
ಓಕೆ ಸರ್, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir.